ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Vijay Narayana Jai Ganesha. ಇಂದಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ವೈಕುಂಠ ಏಕಾದಶಿಯ ಪ್ರಯುಕ್ತ ಅವಲಕ್ಕಿ ಪ್ರಸಾದ ಮಾಡಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ. ಇದರಿಂದ ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ. ಒಂದು ಮುಷ್ಟಿಯ ಅವಲಕ್ಕಿ ಒಂದು ಕೊಪ್ಪರಿಕೆ ಹೊನ್ನಿಗೆ ಸಮ ಅಂತ ಹೇಳ್ತಾರೆ. ಅಂತಹ ಶ್ರೇಷ್ಠವಾದ ಅವಲಕ್ಕಿ ಪ್ರಸಾದ ನಾನಿವತ್ತು ಮಾಡಿದ್ದೀನಿ. ಶ್ರೀಧರನಿಗುವೆ ಶ್ರೀಕರನಿಗುವೆ ಬಹಳ ಪ್ರಿಯವಾದ ಒಂದು ನೈವೇದ್ಯವಾದ ಖಾದ್ಯ ಇದು. ಮಾಡೋ ವಿಧಾನ ನೀವು ಮನೆಯಲ್ಲಿ ಬೆಳಗ್ಗೆ ಇಲ್ಲ ಅಂದರೆ ಸಾಯಂಕಾಲ ಮಾಡ್ಕೊಳ್ಳಿ. ಮಾಡಿಕೊಂಡು ಪರಮಾತ್ಮನಿಗೆ ಪುರುಷೋತ್ತಮನಿಗೆ ಪ್ರಿಯರಾಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಇಲ್ಲಿ ನಾನು ಗಟ್ಟಿ ಅವಲಕ್ಕಿಯನ್ನು ತಗೊಂಡು ಮಿಕ್ಸಿಯಲ್ಲಿ ಪಲ್ಸ್ ಮೋಡ್ನಲ್ಲಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಚಿರೋಟಿ ರವೆ ತಪ್ಪಿದ್ರೆ ಮಾಮೂಲಿ ಉಪ್ಪಿಟ್ಟು ರವೆ ಹದದಲ್ಲಿದ್ದರೂ ಸಾಕು, ಚಿರೋಟಿ ರವೆ ಹದದಲ್ಲಿದ್ದರೂ ಸಾಕು, ತೀರಾ ಹುಡಿ ಹಾಕಬಾರ್ದು. ನಾನು 2 ಗ್ಲಾಸ್, ಈ ಗ್ಲಾಸ್ನ ಅಳತೆಯಲ್ಲಿ 2 ಗ್ಲಾಸ್ ಹುಡಿ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗಲೂ. ನಾನು ಏಕಾದಶಿಯಲ್ಲಿ ಮಾಮೂಲಿ ಬಿಡದಿಂದಲೇ ತಿಂಡಿ ಮಾಡ್ಕೊಳ್ಳೋಕ್ಕೆ ಅಂತಲೇ ಹುಳಿ ಅವಲಕ್ಕಿನ ಇಟ್ಕೊಂಡಿರ್ತೀನಿ. ಈಗ ಇದರಲ್ಲಿ ನಾನು ಈ ಅವಲಕ್ಕಿಯನ್ನು ತೊಗೊಂಡು ಚೆನ್ನಾಗಿ ತೊಳಿಬೇಕು. ತುಂಬ ಕೊಳೆ ಇರುತ್ತೆ ಅವಲಕ್ಕಿಯಲ್ಲಿ, ಧೂಳಿರುತ್ತೆ, ಕೊಳೆ ಇರುತ್ತೆ. ಆದ್ದರಿಂದ ಈ 2 ಗ್ಲಾಸ್ನ ಅವಲಕ್ಕಿಯನ್ನು ಹುಡಿಯನ್ನು ಸಂಪೂರ್ಣ ತೊಗೊಂಡು ನಾನು ಮೊದಲಿಗೆ ಚೆನ್ನಾಗಿ ತೊಳೆದು ನಂತರ ಅದನ್ನೆಲ್ಲ ಬಸಿದು ನಿಮಗೆ ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ನೀವೇ ನೋಡಿ ಸ್ನೇಹಿತರೆ, ಎಷ್ಟು ಕೊಳೆ ಇರುತ್ತೆ ಅಂತ. ಡೈರೆಕ್ಟಾಗಿ ನಾವು ಹುಡಿ ಮಾಡಿಕೊಂಡು ಹಾಗೆ ಹಾಕ್ಕೊಂಡ್ರೆ ಬಾಣಲೆಗೆ ಈ ಕೊಳೆಯನ್ನೇ ತಿನ್ನಬೇಕಾಗತ್ತೆ, ಕಾಯಿಲೆಯು ಹೆಚ್ಚಾಗತ್ತೆ. ಉಪವಾಸ ಇರೋದಲ್ಲದೆ ಕಾಯಿಲೆಯನ್ನು ಜೊತೆಗೆ ತಂದ್ಕೋಬೇಕಾಗತ್ತೆ. ಆದ್ದರಿಂದ ಚೆನ್ನಾಗಿ ತೊಳೆದು ನೀರನ್ನು ಬಗ್ಗಿಸ್ಬಿಟ್ಟು ನಂತರ ಹಿಂಡಿ ಹಿಂಡಿ ಬೇರೆ ಪಾತ್ರೆಗೆ ಇದನ್ನು ತೆಗೆದು ಹಾಕೋಬೇಕು. ನೋಡಿ ಸ್ನೇಹಿತರೆ, ಎಲ್ಲವನ್ನು ತೆಗೆದು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಹುಳಿ ಅವಲಕ್ಕಿಗೆ ಮಾಡ್ಕೊಂಡಿರ್ತಕ್ಕಂಥ ಖಾರ ಅಂದರೆ ಪುಡಿ, ಹಾಗೆ ಅಡಿಗೆ ಅರಿಶಿನ, ಹುಣಸೆ ಹುಳಿ, ಯಾಕೆಂದರೆ ಇದು ಹುಳಿ ಅವಲಕ್ಕಿ ಅಂತಲೇ ಹೇಳ್ತೀವಿ, ಹುಳಿ ಸ್ವಲ್ಪ ಮುಂದಾಗಿರಬೇಕು. ಅಡಿಗೆ ಅರಿಶಿನ, ಉಪ್ಪು, ನಾವು ಮಾಡ್ಕೊಂಡಿರ್ತಕ್ಕಂಥ ಖಾರದ ಪುಡಿ, ಹುಳಿ ಅವಲಕ್ಕಿ ಪುಡಿ ಮತ್ತು ಉಪ್ಪು, ಇದಿಷ್ಟನ್ನು ಹಾಕಿ ನಂತರ ನಾವು ಇದನ್ನು ಒಂದು 2 ಅವರ್ಸ್ ನೆನೆಯೋಕ್ಕಿಡಬೇಕು. ನಾವು ಮೊದಲಿಗೆ ನಾವು ಹಿಂಡಿರ್ತೀವಲ್ವ, ಇದನ್ನೆಲ್ಲ ಗಂಟನ್ನೆಲ್ಲ ಹೊಡ್ಕೋಬೇಕು. ಹಾಗೆ ಕ್ಲೀನಾಗಿ ಹೊಡ್ಕೊಂಡು ನಂತರ ಉಪ್ಪು ನಿಮ್ಮ ರುಚಿಗೆ ತಕ್ಕಷ್ಟು ಈಗಲೇ ಹಾಕ್ಕೊಂಬಿಡಿ. ಎಲ್ಲವನ್ನು ಹಾಕ್ಕೊಂಡು ಒಂದು 2 ಅವರ್ಸು ನೆನೆಯೋಕ್ಕೆ ಬಿಟ್ಬಿಡೋಣ.
ನೋಡಿ ಸ್ನೇಹಿತರೆ, ಹುಣಸೆ ಹುಳಿಯನ್ನು ಹಿಂಡಿ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಮಾಡಿರ್ತಕ್ಕಂಥ ಖಾರದ ಪುಡಿಯನ್ನು ನಾನು ನಿನ್ನೆ ತಾನೇ ಮಾಡಿಕೊಂಡೆ, ಇವತ್ತು ಮಾಡಬೇಕು ಅಂತ. ಅದನ್ನು ಈ ಸ್ಪೂನ್ನ ಅಳತೆಯಲ್ಲಿ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ನಾನು ಯಾವಾಗ ಹುಳಿ ಅವಲಕ್ಕಿ ಮಾಡಬೇಕು ಅಂದರೂ ನಾನು ಆ ರೀತಿ ಮಾಡ್ಕೊತೀನಿ. ನಾನು ಮೊದಲೇ ಮಾಡಿಟ್ಕೊಳ್ಳಲ್ಲ, ಅದರಿಂದ ಘಮ ಚೆನ್ನಾಗಿರುತ್ತೆ, ರುಚಿಯು ಚೆನ್ನಾಗಿ ಬರುತ್ತೆ. ಈಗ ಅಡಿಗೆ ಅರಿಶಿನ, ರುಚಿಗೆ ಉಪ್ಪು ಇದಿಷ್ಟನ್ನು ಹಾಕಿ ನಾನು ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು 2 ಅವರ್ಸ್ ಇಟ್ಬಿಡ್ತೀನಿ. ನಂತರ ನಿಮಗೆ ಶೇರ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, 2 ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿಟ್ಟಿದ್ದೆ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಬನ್ನಿ, ಒಗ್ಗರಣೆ ಪದಾರ್ಥ ವಿವರಣೆಯನ್ನು ಕೊಡ್ತೀನಿ. ಸ್ನೇಹಿತರೆ ನೋಡಿ, ಇದನ್ನು ಮೊದಲಿಗೆ ನಾವು ಚೆನ್ನಾಗಿ ಗಂಟನ್ನೆಲ್ಲ ಬಿಡಿಸ್ಕೋಬೇಕು. ತಿರ್ಗಾ ಎಲ್ಲ ಹುಣಸೆ ಹುಳಿ ಎಲ್ಲ ಹಿಂಡಿಕೊಂಡಿರುತ್ತವಲ್ಲ, ಇದಕ್ಕೆ ಕೊಬ್ಬರಿ ತೊಗೋಬೇಕು. ಬೆಲ್ಲ ನಿಮ್ಮ ರುಚಿಗೆ ತಕ್ಕಷ್ಟು ತೊಗೊಳ್ಳಿ, ನಾವು ಸ್ವಲ್ಪ ಹೆಚ್ಚಾಗಿ ಹಾಕ್ಕೊತೀವಿ. ಹಾಗೆ ಇಂಗು, ಅಡಿಗೆ ಅರಿಶಿನ ಬೇಡ, ಕಡಲೆಬೇಳೆ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ ಮತ್ತು ಕಡಲೆಕಾಯಿ ಬೀಜ, ಹಾಗೆ ಮೆಣಸು, ಇದು ಬಿಳಿ ಎಳ್ಳು, ಸಾಸಿವೆ, ಜೀರಿಗೆ, ಕರಿಬೇವು, ಇದೆಲ್ಲ ಒಗ್ಗರಣೆಗೆ. ಒಗ್ಗರಣೆಯನ್ನು ನೀವು ಪರಿಶುದ್ಧವಾದ ಕಡಲೆಕಾಯಿ ಎಣ್ಣೆಯಲ್ಲಿ ಕೊಟ್ಕೊಂಡ್ರಂತೂ ತುಂಬ ಚೆನ್ನಾಗಿರುತ್ತೆ. ಇಂಗಂತೂ ಬೇಕೇ ಬೇಕು, ಮಸ್ಟ್ ಆ್ಯಂಡ್ should ಉಪಯೋಗಿಸಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಅವಶ್ಯಕತೆ ಇಲ್ಲ. ಸ್ನೇಹಿತರೆ ನೋಡಿ, ಪಾತ್ರೆ ಇಟ್ಕೊಂಡಿದ್ದೀನಿ, ದಪ್ಪ ತಳದ ಪಾತ್ರೆ. ಇದಕ್ಕೆ ಒಂದು 5 ಸ್ಪೂನಷ್ಟು ಗಾಣದಿಂದ ತೆಗೆದ ಕಡಲೆಕಾಯಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದು ಬಂದಿದೆ, ಸಾಸಿವೆ ಜೀರಿಗೆ ಹಾಕ್ಕೊಂಡು ಸಿಡಿಸ್ಕೊತೀನಿ. ಸಾಸಿವೆ ಜೀರಿಗೆ ಸಿಡಿದಾದಮೇಲೆ ಕಡಲೆಕಾಯಿ ಬೀಜ ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಕಡಲೆಕಾಯಿ ಬೀಜ ಸ್ವಲ್ಪ ಬಾಡ್ ಬರ್ತಾ ಇದ್ದಂಗೆ ಉದ್ದಿನಬೇಳೆ, ಕಡಲೆಬೇಳೆಯನ್ನು ಹಾಕ್ಕೊಂಡು ಜೊತೆಗೆ ಬಿಳಿ ಎಳ್ಳನ್ನು ಹಾಕ್ಕೊಂಡು ಬಾಡಿಸ್ಕೊಳ್ಳೋಣ. ಈಗ ಇದೆಲ್ಲ ಬಾಡು ಬರ್ತಾ ಇದ್ದಂಗೆ ಕರಿಬೇವು, ಒಣಮೆಣಸಿನ್ಕಾಯಿ, ನಂತರ ನಾವು ತುರಿದಿಟ್ಕೊಂಡಿರ್ತೀವಲ್ಲ ಕೊಬ್ಬರಿ, ಅದನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಆದರೆ ಸ್ಟೌವು ಲೋ ಫ್ಲೇಮಲ್ಲಿ ಇರಬೇಕು ಇವಾಗ, ಇಲ್ಲಾಂದರೆ ಎಲ್ಲ ಸೀದೋಗಿ ಕರಕಲಾಗ್ಬಿಡುತ್ತೆ ಕೊಬ್ಬರಿ ಎಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಈಗ ಪುಡಿ ಹಿಂಗು, ಯಾಕೆಂದರೆ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಯಾವುದನ್ನು ಉಪಯೋಗಿಸಲ್ಲ. ಸಾತ್ವಿಕವಾದ ಈ ಹುಳಿ ಅವಲಕ್ಕಿಗೆ ಇಂಗು ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ನಾನು ಪುಡಿ ಹುರ್ಕೋಬೇಕಾದ್ರೆ ಹಾಕ್ಕೊಂಡಿರಲಿಲ್ಲ ಇಂಗು, ಅದಕ್ಕೆ ಇಲ್ಲಿ ಸ್ವಲ್ಪ ಹೆಚ್ಚಾಗಿ ನಾನು ಹಾಕ್ಕೊಂಡು ಮಿಶ್ರಣವನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ನಾವು ತುರಿದಿಟ್ಕೊಂಡಿರ್ತಕ್ಕಂಥ ಬೆಲ್ಲವನ್ನು ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕಲೇಬೇಕು, ನೀವು ಹೆಚ್ಚಿಗೆ ಹಾಕಲಿಲ್ಲ ಅಂದರೂ ಸ್ವಲ್ಪ ಆದರೂ ಹಾಕ್ಕೊಂಡ್ರೆ ನಿಮ್ಮ ಸಿಹಿಗೆ ಅನುಗುಣವಾಗಿ ಹುಳಿ ಅವಲಕ್ಕಿ ಅಥವಾ ಗೊಜ್ಜು ಅವಲಕ್ಕಿ ತುಂಬ ರುಚಿಯಾಗಿರುತ್ತೆ. ಬೆಲ್ಲವನ್ನೆಲ್ಲ ಹಾಕ್ಕೊಂಡೋಗಿ ಮಿಕ್ಸ್ ಮಾಡಿದ್ಮೇಲೆ ಹಿಂಗಾಗ್ತಾ.
ಬೆಲ್ಲ ಎಲ್ಲ ಹಾಕ್ಕೊಂಡಾದಮೇಲೆ ಈಗ ಮಿಶ್ರಣ ಮಾಡಿದ್ವಲ್ಲ, ಆ ಅವಲಕ್ಕಿಯನ್ನು ಇದಕ್ಕೆ ಹಾಕಿ ಲೋ ಫ್ಲೇಮಲ್ಲೇ ಸ್ಟವ್ ಇಟ್ಕೊಂಡಿರಿ. ಮಿಕ್ಸ್ ಮಾಡಿ ನಂತರ ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀನಿಧಿಗೂ ಶ್ರೀಕರನಿಗೂ ಪ್ರಿಯವಾದ ಹುಳಿ ಅವಲಕ್ಕಿ ಗೊಜ್ಜವಲಕ್ಕಿ ರೆಡಿಯಾಯಿತು. ಎಲ್ಲ ಕಡೆ ಉಪ್ಪಿಟ್ಟು ಕೊಡ್ತಾರೆ, ಉಪ್ಪಿಟ್ಟೆಲ್ಲ ಶ್ರೇಷ್ಠ. ಹುಳಿ ಅವಲಕ್ಕಿ ಪುರುಷೋತ್ತಮನಿಗೆ ಪ್ರಿಯವಾದದ್ದು ಅವಲಕ್ಕಿ. ಒಂದು ಮುಷ್ಟಿ ಅವಲಕ್ಕಿ ಒಂದು ಕೊಪ್ಪರಿಕೆ ಹೊನ್ನಿಗೆ ಸಮ ಅಂತ ಹೇಳ್ತಾರೆ. ಅಂತಹ ಶ್ರೇಷ್ಠವಾದ ಅವಲಕ್ಕಿಯನ್ನು ಮಾಡಿ ತೋರಿಸಿದ್ದೀನಿ. ನೀವು ಮಾಡಿ ನೋಡಿ. ಬೆಳಗ್ಗೆ ತಿಂದೇದವರು ಸಾಯಂಕಾಲ ಮಾಡ್ಕೊಳ್ಳಿ. ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಾಳೆ ಮತ್ತೊಂದು ಆರೋಗ್ಯಕರವಾದ ಹಾಗೂ ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಆಯುರಾರೋಗ್ಯ ಐಶ್ವರ್ಯ ಸಕಲ ಸಿರಿ ಸಂಪತ್ತನ್ನು ಕೊಟ್ಟು ಆ ಪುರುಷೋತ್ತಮ ಕಾಪಾಡಲಿ. Take care, bye bye, see you. ನಾಳೆ ಮತ್ತೆ ನಿಮಗೆ ಸಿಗ್ತೀನಿ.